ಹಾಯ್ ಮಕ್ಕಳ, ಹಿಂದಿನ ತರಗತಿಯಲ್ಲಿ ನಾವು 5ನೇ ತರಗತಿಯಲ್ಲಿ ಬರ್ತಕ್ಕಂತಹ ನದಿಯ ಅಳಲು ಪಾಠವನ್ನು ನಾವು ನೋಡಿದ್ವಿ. ಸೊ ಈಗ ಅದರ ಮುಂದಿನ ಭಾಗವನ್ನು ನಾವೀಗ ನೋಡೋಣ. ಸೊ ಪುಟ ಸಂಖ್ಯೆ 11 ಓಪನ್ ಮಾಡಿ ಮಕ್ಕಳ. ಸೊ ಫಸ್ಟಲ್ಲಿ ನೋಡಿ, ಜಲದೇವತೆ. ಇಲ್ಲ ಮಕ್ಕಳೇ, ಅಂದರೆ ಫಸ್ಟ್ ಇಲ್ಲಿ ಏನೇನಾಯಿತು ಅಂತಂತಂದರೆ, ಮಕ್ಕಳು ರಜಾದಲ್ಲಿ ಏನು ಮಾಡ್ತಾರೆ, ತುಂಬ ಖುಷಿಯಾಗಿ ಆಟ ಆಡ್ತಾರೆ. ಭಾನುವಾರ ತುಂಬ ಚೆಂದ ಆಟ ಆಡ್ತಾರೆ. ಆಮೇಲೆ ಏನಾಗುತ್ತೆ ಅವರಿಗೆ, ತುಂಬ ಸೆಕೆ ಆಗುತ್ತೆ. ಸೆಕೆ ಆದ ತಕ್ಷಣ ಅವ್ರು ಏನು ಮಾಡ್ತಾರೆ, ಪಕ್ಕದಲ್ಲಿರ್ತಕ್ಕಂತಹ ನದಿಗೆ ಹೋಗಿ ಏನು ಮಾಡ್ತಾರೆ, ಸ್ನಾನವನ್ನು ಮಾಡ್ತಾರೆ. ಸೊ ಸ್ನಾನವನ್ನು ಮಾಡಿ ಇದ್ದಾಗ ಸ್ನಾನ ಮಾಡಿ ಆಚೆ ಬರ್ತಾರೆ. ಅವ್ರಿಗೇನಾಗುತ್ತೆ, ಕಡ್ತ ಶುರುವಾಗುತ್ತೆ. ಅಂದರೆ ತುರಿಕೆ ಶುರುವಾಗಿ ಮೈ ಮೇಲೆಲ್ಲ ಏನಾಗುತ್ತೆ, ದಪ್ಪ ದಪ್ಪ ಗುಳ್ಳೆಗಳಾಗ್ತಾ ಹೋಗುತ್ತೆ. ಸೊ ಅದು ಗುಳ್ಳೆಗಳು ವಿಪರೀತ ಜಾಸ್ತಿ ಆಗ್ತಾ ಆಗ್ತಾ ಏನಾಗುತ್ತೆ, ಮೈಯೆಲ್ಲ ಕಡ್ತ ಜಾಸ್ತಿ ಆಗುತ್ತೆ. ಸೊ ಆ ಕಡ್ತ ತಡೆಯೋಕ್ಕಾಗ್ದಲೆ ಏನು ಮಾಡ್ತಾರೆ, ನದಿ ದಂಡೆ ಮೇಲೆ ಏನು ಮಾಡ್ತಾರೆ, ಬಿದ್ದು ಒಳ್ಳಾಡ್ತಾ ಇರ್ತಾರೆ. ಸೊ ಅಲ್ಲಿ ಹೋಗ್ತಕ್ಕಂತಹ ದಾರಿ ಹೋಗ್ರು ಏನು ಮಾಡ್ತಾ ಇರ್ತಾರೆ ನೋಡಿ, ಅವ್ರನ್ನ ಆಸ್ಪತ್ರೆಗೆ ತಗೊಂಡೋಗಿ ಸೇರಿಸ್ತಾರೆ. ಸೊ ಸ್ಕೂಲಲ್ಲಿ ಮಕ್ಳುಗಳ ಚರ್ಚೆ ನಡೀತಾ ಹೋಗುತ್ತೆ, ಏನಾಯಿತು ಏಕೆ ಅಂತೇಳ್ಬಿಟ್ಟು. ಸೊ ಎಲ್ಲ ಸ್ವಲ್ಪ ಜನ ಮಕ್ಕಳೆಲ್ಲ ಏನು ಮಾಡ್ತಾರೆ, ಆಸ್ಪತ್ರೆಗೆ ಹೋಗ್ತಾರೆ, ಡಾಕ್ಟರನ್ನು ವಿಚಾರಿಸ್ತಾರೆ ಏನಾಗಿದೆ ಹೇಗೆ ಅಂತೇಳ್ಬಿಟ್ಟು. ಆಗ ಅವ್ರೇನು ಹೇಳ್ತಾರೆ ಡಾಕ್ಟರು, ಏನಾಗಿಲ್ಲ, ನೀವು ನೋಡಬೇಕು ಅಂತಂದರೆ ಸಂಜೆ ಮೇಲೆ ಬನ್ನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಆವಾಗ ಮಕ್ಕಳೆಲ್ಲ ಏನು ಮಾಡ್ತಾರೆ, ನದಿ ಹತ್ರ ಹೋಗ್ತಾರೆ. ಸೊ ನದಿ ಹತ್ರ ಹೋಗ್ಬಿಟ್ಟು ಏನಾಗುತ್ತೆ, ಅವರವರಲ್ಲೇ ಮಾತಾಡ್ತಾ ಹೋಗ್ತಾರೆ. ಏನಂತ ಮಾತಾಡ್ತಾರೆ, ಈ ನೀರು ಎಷ್ಟೊಂದು ಕೊಳಕಾಗಿದೆ ಅಪ್ಪ, ಇದ್ರಲ್ಲಿ ಅವ್ರು ಯಾಕೆ ಇಳಿದ್ರು, ಸೊ ಇಷ್ಟು ಸೆಕೆ ತಾಳಕ್ಕಾಗ್ದಲೇ ಇಳ್ದಿರ್ಬೋದು ಏನೋ, ಮಲಿನಗೊಂಡ ನದಿ ಜೀವಸಂಕುಲಕ್ಕೆ ಅಪಾಯಕಾರಿ ಅಂತ ಹೇಳ್ತಾರೆ. ಅಂದರೆ ನದಿ ಕೊಳಕಾಗಿರ್ತಕ್ಕಂಥ ನದಿ ಜೀವ ಸಂಕುಲಕ್ಕೆ ಅಪಾಯ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವರವರಲ್ಲೇ ಮಾತಾಡ್ಕೊತಾ ಇದ್ದಾಗ ನೀರಿನಿಂದ ಒಬ್ಬಳು ಹೆಣ್ಣು ಮಗಳು ಬರ್ತಾಳೆ. ಯಾರು ಅಂತ ಅವರವರಲ್ಲೇ ಪ್ರಶ್ನೆ ಶುರುವಾಗುತ್ತೆ. ಆಗ ದೇವತೆ ಏನು ಹೇಳ್ತಾಳೆ, ಅವ್ರ ಹೆಣ್ಣು ಮಗಳು ನಾನು ಜಲದೇವತೆ ಅಂತ ಹೇಳ್ತಾಳೆ. ಜಲದೇವತೆ ಅಂತ ಹೇಳಿಬಿಟ್ಟು, ಓ ಛೀ ಛೀ, ಈ ರೀತಿಯಾಗಿ ಇರೋದಿಲ್ಲ ಜಲದೇವತೆ ಅಂತೇಳ್ಬಿಟ್ಟು ಅವರವರಲ್ಲೇ ಮಾತಾಡ್ತಾರೆ. ಅಸಹ್ಯವಾಗಿದೆಯಾ ನೀನು, ಹಾಗೆ ಹೀಗೆ ಅಂತೇಳಿ ಮಾತಾಡ್ತಾರೆ. ಆಗಮ್ಮ ಜಲದೇವತೆ ಹೇಳ್ತಾಳೆ, ಯಾಕೆ ನಾನೇನು ಮಾಡಿದೆ ನಿಮಗೆ, ನನ್ನ ನೋಡಿದರೆ ಯಾಕೆ ಅಸಹ್ಯ ಆಗುತ್ತೆ, ನನ್ನಿಂದ ಎಷ್ಟು ಉಪಯೋಗ ಪಡ್ಕೊಂಡಿದ್ದೀರಾ ನೀವೆಲ್ಲ ಅಂತೇಳ್ಬಿಟ್ಟು ಹೇಳ್ತಾಳೆ. ಅದೆಲ್ಲ ಸರಿ, ಸೊ ನೀನು ಕಲುಷಿತವಾಗಿದೆ, ಈಗ ಕಲುಷಿತ ಆಗಿದೀಯ ನೀನು, ನಿನ್ನ ನೀರನ್ನು ಕುಡಿಬಾರ್ದು ಅಂತ ಹೇಳಿದ್ದಾರೆ ಎಲ್ಲ ಅಂತೇಳ್ಬಿಟ್ಟು ಡಾಕ್ಟರೆಲ್ಲ ಹೇಳಿದ್ದಾರೆ ಅಂತೇಳ್ಬಿಟ್ಟು ಹೇಳ್ತಾನೆ. ಅದಕ್ಕೆ ಅವ್ರು ಹೇಳ್ತಾರೆ, ಮಕ್ಕಳೇ ಇದಕ್ಕೆಲ್ಲ ನಾನು ಕಾರಣ ಅಲ್ಲ, ನೀವೇ ಕಾರಣ ಅಂತ ಹೇಳ್ಬಿಟ್ಟು ಜಲದೇವತೆ ಹೇಳ್ತಾಳೆ. ಜಲದೇವತೆ ನೀವು ಅಂದರೆ ನಿಮ್ಮವರು, ನೀವಲ್ಲ, ನಿಮ್ಮಂತ ಇರ್ತಕ್ಕಂಥ ಮನುಷ್ಯರು ನನ್ನನ್ನು ಕಲುಷಿತಗೊಳಿಸಿದ್ದಾರೆ ಅಂತ ಹೇಳಿಬಿಟ್ಟು ಹೇಳ್ತಾಳೆ. ಸೊ ನಮ್ಮವರೇನು ಶುದ್ಧವಾಗಿ ಹರಿಬೇಡ ಅಂತ ಏನಾರು ಹೇಳ್ತಾರಾ ಅಂತ ಹೇಳ್ಬಿಟ್ಟು ಮನೋಹರ ಹೇಳ್ತಾನೆ. ಅದಕ್ಕೆ ನೆಕ್ಸ್ಟ್ ಜಲದೇವತೆ ಏನು ಹೇಳ್ತಾಳೆ ನೋಡೋಣ. ಇಲ್ಲ ಮಕ್ಕಳೇ, ನೀವು ನನ್ನ ಬಗ್ಗೆ ತಪ್ಪು ತಿಳಿದಿದ್ದೀರಿ. ನನ್ನ ಮಾತುಗಳನ್ನು ಕೇಳಿ. ಪರಿಶುದ್ಧಳಾಗಿ ಹರಿಯುವ ನನ್ನನ್ನು ಕಲುಷಿತಗೊಳಿಸಿದವರು ಮನುಷ್ಯರೇ. ಬಹಳ ಹಿಂದಿನಿಂದ ಇತ್ತೀಚಿನವರೆಗೂ ಮಾಲಿನ್ಯರಹಿತಳಾಗಿ ಹರಿಯುತ್ತಿದ್ದೆ. ಆಗ ಈ ಮನುಷ್ಯರು ನನ್ನ ನೀರನ್ನು ಕುಡಿಯುತ್ತಿದ್ದರು, ಆಹಾರ ತಯಾರಿಕೆಗೆ ಬಳಸುತ್ತಿದ್ದರು, ಬೇಸಾಯಕ್ಕೆ ಉಪಯೋಗಿಸುತ್ತಿದ್ದರು. ನನ್ನಲ್ಲಿ ಲೆಕ್ಕವಿಲ್ಲದಷ್ಟು ಜಲಚರ ಜೀವಿಗಳಿದ್ದು ಎಲ್ಲವೂ ಸಂತೋಷದಿಂದ ಇದ್ದವು. ಆದರೆ ಈಗ ನಾನು ಪರಿಶುದ್ಧಳಾಗಿಲ್ಲ. ನನ್ನನ್ನು ಮನುಷ್ಯರು ಮನಬಂದಂತೆ ಬಳಸುತ್ತಿದ್ದಾರೆ. ಅನೇಕ ಕಾರ್ಖಾನೆಗಳನ್ನು ನನ್ನ ದಂಡೆಯಲ್ಲಿ ಸ್ಥಾಪಿಸಿ ಅದರಿಂದ ಹೊರಬರುವ ರಾಸಾಯನಿಕ ಪದಾರ್ಥಗಳನ್ನು ಮತ್ತು ಕಸದ ರಾಶಿಗಳನ್ನು ನನ್ನೊಳಕ್ಕೆ ಎಸೆಯುತ್ತಿದ್ದಾರೆ. ಊರಿನ ಸಮಗ್ರ ಕೊಳಚೆ ನೀರನ್ನು ನನ್ನೊಳಕ್ಕೆ ಹರಿಯಬಿಟ್ಟಿದ್ದಾರೆ. ಇಷ್ಟೆಲ್ಲ ಶೋಷಣೆಗೆ ಬಲಿಯಾದ ನಾನು ಹೇಗೆ ಪರಿಶುದ್ಧಳಾಗಿ ಹರಿಯಲು ಸಾಧ್ಯ? ನೀವೇ ಯೋಚಿಸಿ ಮಕ್ಕಳೇ. ಸೊ ಈ ರೀತಿಯಾಗಿ ಕಾರಣ ಕೊಡ್ತಾಳೆ ಜಲದೇವತೆ. ಏನಂತ ಕಾರಣ ಕೊಡ್ತಾಳೆ ಅಂತ ನೋಡೋಣ. ಇಲ್ಲ ಮಕ್ಕಳೇ, ನೀವು ನನ್ನ ಬಗ್ಗೆ ತಪ್ಪು ತಿಳಿದಿದ್ದೀರಾ. ಸೊ ಮಕ್ಕಳೇ, ನನ್ನ ಬಗ್ಗೆ ನೀವೆಲ್ಲ ತಪ್ಪಾಗಿ ತಿಳ್ಕೊಂಡಿದ್ದೀರಾ. ಸೊ ನನ್ನ ಮಾತುಗಳನ್ನು ಕೇಳಿ. ನನ್ನ ಮಾತನ್ನು ಕೇಳಿದಾಗ ನೀವು ನನ್ನ ತಪ್ಪೋ ಅಥವಾ ನಿಮ್ಮ ತಪ್ಪೋ ಎಂಬುದಾಗಿ ನಿಮಗೆ ಅರಿವಾಗತ್ತೆ ಅಂತ ಹೇಳಿಬಿಟ್ಟು ಯಾರು ಹೇಳೋದು? ಜಲದೇವತೆ ಮಕ್ಕಳಲ್ಲಿ ಹೇಳ್ತಾಳೆ. ಸೊ ಪರಿಶುದ್ಧವಾಗಿ ಹರಿತಾ ಇರ್ತಕ್ಕಂಥ ಹರಿಯುವ ನೀರು ನಾನು ಅಂತೇಳ್ಬಿಟ್ಟು ಹೇಳ್ತಿದ್ದಾಳೆ. ಕಲುಷಿತಗೊಳಿಸಿದವರು ಮನುಷ್ಯರೇ. ನಾನು ಯಾವಾಗಲೂ ಶುದ್ಧವಾಗಿ ಹರಿತಾ ಇರ್ತೇನೆ. ನನ್ನನ್ನು ಕಲುಷಿತಗೊಳಿಸೋದವ್ರು ಯಾರು, ನನ್ನನ್ನು ಗಲೀಜು ಮಾಡಿದವ್ರು ಯಾರು ಅಂತಂದರೆ ಮನುಷ್ಯರೇ. ಹೇಗೆ ಅಂತ ನೋಡೋಣ. ಬಹಳ ಹಿಂದಿನಿಂದ ಇತ್ತೀಚಿನವರೆಗೂ ಮಾಲಿನ್ಯರಹಿತಳಾಗಿ ಹರಿಯುತ್ತಿದ್ದೆ. ತುಂಬ ವರ್ಷಗಳಿಂದ ಇತ್ತೀಚಿನವರೆಗೂ ಸಹ ನಾನು ಕಲುಷಿತ ಆಗಿರಲಿಲ್ಲ, ಅಂದರೆ ಗಲೀಜಾಗಿರಲಿಲ್ಲ, ತುಂಬ ಶುದ್ಧವಾಗಿ ನಾನು ಹರಿತಾ ಇದ್ದೆ. ಮನುಷ್ಯರು ನನ್ನ ನೀರನ್ನು ಕುಡಿಯೋದಕ್ಕೆ ಉಪಯೋಗಿಸ್ತಾ ಇದ್ದರು, ಮತ್ತು ಆಹಾರವನ್ನು ತಯಾರಿಸಲಿಕ್ಕೆ ಉಪಯೋಗಿಸ್ತಿದ್ರು, ಬಳಸ್ತಿದ್ರು, ಮತ್ತು ಬೇಸಾಯಕ್ಕೂ ಸಹ ನನ್ನನ್ನು ಉಪಯೋಗಿಸುತ್ತಿದ್ದರು. ನನ್ನಲ್ಲಿ ಲೆಕ್ಕವಿಲ್ಲದಷ್ಟು ಜಲಚರ ಜೀವಿಗಳಿದ್ದು, ನನ್ನಲ್ಲಿ ತುಂಬ ಜಲಚರ ಜೀವಿಗಳಿವೆ. ಅಂದರೆ ಮೀನು, ಆಮೆ, ಏಡಿ ಮತ್ತು ಡಾಲ್ಫಿನ್, ಹೀಗೆ ತುಂಬ ಜಲಚರ ಜೀವಿಗಳು ನನ್ನಲ್ಲಿ ವಾಸವಾಗಿದ್ದಾವೆ.
ಅಂತ ಇಲ್ಲಿ ಹೇಳ್ತಾ ಇದ್ದಾಳೆ. ಅದು ಹಾಗೂ ಎಲ್ಲವೂ ಸಂತೋಷದಿಂದ ಇದ್ದವು. ಆ ಪ್ರಾಣಿಗಳೆಲ್ಲ, ನನ್ನಲ್ಲಿದ್ದಂತಹ ಜಲಚರ ಪ್ರಾಣಿಗಳೆಲ್ಲವೂ ಸಹ ಸಂತೋಷದಿಂದ ಇದ್ದವು. ಆದರೆ ಈಗ ನಾನು ಪರಿಶುದ್ಧಳಾಗಿಲ್ಲ, ನಾನು ಶುದ್ಧ ಇಲ್ಲ, ನನ್ನನ್ನು ಮನುಷ್ಯರು ಮನ ಬಂದಂತೆ ಬಳಸ್ತಿದ್ದಾರೆ. ಅಂದರೆ ಮನುಷ್ಯರಾದಂತಹ ನೀವುಗಳು ನನ್ನನ್ನು ಮನ ಬಂದಂತೆ, ಅಂದರೆ ಮನಸ್ಸಿಗೆ ಬಂದಂತೆ ಬಳಸ್ತಾ ಇದ್ದೀರಾ. ಹೇಗೆ ಅಂತ ಹೇಳ್ತೀನಿ ನೋಡಿ. ಅನೇಕ ಕಾರ್ಖಾನೆಗಳನ್ನು ನನ್ನ ದಂಡೆಯಲ್ಲಿ, ಅಂದರೆ ನನ್ನ ದಡದ ಹತ್ರ ತುಂಬ ಕಾರ್ಖಾನೆಗಳನ್ನು ನೀವು ಸ್ಥಾಪಿಸಿದ್ದೀರಾ. ಅದರಿಂದ ಬರ್ತಕ್ಕಂತಹ ರಾಸಾಯನಿಕ ಪದಾರ್ಥಗಳನ್ನು ನೀವು ನನಗೆ ಹಾಕ್ತಾ ಇದ್ದೀರಾ. ಆ ಕಾರ್ಖಾನೆಯಿಂದ ಬರುವಂತಹ ಅಪಾಯಕಾರಿಯಾದಂತಹ ರಾಸಾಯನಿಕ ಪದಾರ್ಥಗಳನ್ನು ನೀವು ನನ್ನಲ್ಲಿ ಸೇರಿಸ್ತಿದ್ದೀರಾ. ಮತ್ತು ಕಸದ ರಾಶಿಗಳನ್ನು ನನ್ನೊಳಗೆ ಎಸೆಯುತ್ತಿದ್ದೀರಿ. ಕಸದ ರಾಶಿಗಳನ್ನ ಏನು ಮಾಡ್ತಾಯಿದ್ದೀರಿ? ತೊಗೊಂಬಂದು ತೊಗೊಂಬಂದು ನನ್ನ ಹತ್ರ ಚೆಲ್ತಾ ಇದ್ದೀರಿ, ನನ್ನೊಳಗೆ ಹಾಕ್ತಿದ್ದೀರಿ. ಊರಿನ ಸಮಗ್ರ ಕೊಳಚೆ, ಊರಿನಲ್ಲಿ ಬರ್ತಕ್ಕಂತಹ ಅಷ್ಟೊಂದು ಕೊಳಚೆ ನೀರು, ಏನೇ ಗಲೀಜಲ್ಲಿ ಎಲ್ಲ ಗಲೀಜನ್ನು ಏನು ಮಾಡ್ತಾಯಿದ್ದೀರಾ ನೀವೆಲ್ಲ? ನನ್ನ ಹತ್ರ ಹಾಕ್ತಾಯಿದ್ದೀರಾ.
ನೀರಲ್ಲಿ.
ನನ್ನೊಳಗೆ ನೀವೇನು ಮಾಡ್ತಿದ್ದೀರಾ? ಹಾಕ್ತಿದ್ದೀರಾ. ನನ್ನ ಹತ್ರ ಅಂತಹ ಕೊಳಚೆ ನೀರುಗಳನ್ನು ಏನು ಮಾಡ್ತಾಯಿದ್ದೀರಿ? ನನ್ನೊಳಗೆ ಹರಿ ಬಿಡ್ತಾ ಇದ್ದೀರಿ. ಇಷ್ಟೆಲ್ಲ ಶೋಷಣೆಗೆ ಬಲಿಯಾದ ನಾನು ಈ ಥರ ಎಲ್ಲ ನೀವು ಮಾಡೋದ್ರಿಂದ ನಾನು ಹೇಗೆ ಶುದ್ಧ ಆಗಿರ್ತೀನಿ? ಹೇಗೆ ಶುದ್ಧವಾಗಿ ನಾನು ಹರಿಯಲು ಸಾಧ್ಯ? ನೀವೇ ಹೇಳಿ ನೋಡೋಣ, ನೀವೇ ಯೋಚಿಸಿ ನೋಡೋಣ ಅಂತ ಜಲದೇವತೆ ಏನು ಮಾಡ್ತಾ ಇದ್ದಾಳೆ? ಮಕ್ಕಳಲ್ಲಿ ಕೇಳ್ತಾ ಇದ್ದಾಳೆ. ಆಗ ಮಕ್ಕಳೇನು ಹೇಳ್ತಾರೆ ನೋಡಿ, ನೀನು ಹೇಳುತ್ತಿರುವುದಾದರೂ ಏನು? ಮಕ್ಕಳಿಗೆ ಅರ್ಥ ಆಗಲಿಲ್ಲ, ಏನು ಹೇಳ್ತಿದ್ದೀರಾ ನೀವು, ಏನು ಹೇಳ್ತಿದ್ದೀಯಾ ನೀನು ಅಂತೇಳ್ಬಿಟ್ಟು ಜಲದೇವತೆಯನ್ನು ಕೇಳ್ತಾರೆ. ಆಗ ಜಲದೇವತೆ ಹೇಳ್ತಾಳೆ, ನಾನು ಹೇಳುವುದಿಷ್ಟೇ, ಮನುಷ್ಯರು ಹೀಗೆಯೇ ಮಾಲಿನ್ಯ ಮಾಡುವುದನ್ನು ಮುಂದುವರಿಸಿದ್ದಾದರೆ ನಾನು ವಿಷಕನ್ಯೆ ಎಂಬ ಪಟ್ಟ ಧರಿಸುವ ಕಾಲ ದೂರವಿಲ್ಲ. ನಾನು ಯಾರ ಬಳಿ ನನ್ನ ನೋವನ್ನು ಹೇಳಿಕೊಳ್ಳಲಿ? ಸೊ ಜಲದೇವತೆ ಅವಳ ದುಃಖವನ್ನು ಹೇಳ್ಕೊತಿದ್ದಾಳೆ. ನಾನು ಹೇಳೋದಿಷ್ಟೇ ಮಕ್ಕಳೇ, ಮನುಷ್ಯರು ಹೀಗೆ ನನ್ನನ್ನು ಮಲಿನ ಅಂದರೆ ನನ್ನನ್ನು ಗಲೀಜು ಮಾಡ್ತಾ ಹೋಗ್ತಾ ಇದ್ದಾರೆ ಅಂತಂದರೆ ನನ್ನನ್ನು ವಿಷಕನ್ಯೆಯಾಗಿ ಅವ್ರೇನು ಮಾಡ್ತಾರೆ, ಸೃಷ್ಟಿಸ್ತಾರೆ, ನನ್ನನ್ನು ವಿಷಕನ್ಯೆಯಾಗಿ ಬದಲಾಯಿಸ್ತಾ ಇದ್ದಾರೆ. ಅಂತಹ ಪಟ್ಟವನ್ನು ನನಗೆ ಧರಿಸ್ತಾರೆ, ವಿಷಕನ್ಯೆ ಅನ್ನೋ ಪಟ್ಟವನ್ನು ನನಗೆ ಕೊಡ್ತಾರೆ. ಆ ಕಾಲ ನನಗೆ ತುಂಬ ದೂರ ಇಲ್ಲ, ಹತ್ರನೇ ಇದೆ ಅಂತೇಳಿ ಹೇಳ್ತಿದ್ದಾಳೆ. ಈ ನೋವನ್ನು ನಾನು ಯಾರ ಹತ್ರ ಹೇಳ್ಕೊಳ್ಳಿ ಅಂತ ಹೇಳಿಬಿಟ್ಟು ಜಲದೇವತೆ ಮಕ್ಕಳಲ್ಲಿ ಹೇಳ್ತಾ ಇದ್ದಾಳೆ. ಸೊ ಇದು ಎಲ್ಲ ಗಲೀಜನ್ನು ತೊಗೊಂಡೋಗಿ ನದಿಯಲ್ಲಿ ಹಾಕ್ತಾಯಿದ್ರೆ ಏನಾಗುತ್ತೆ ಮಕ್ಕಳ? ನದಿ ನೀರು ಗಲೀಜಾಗುತ್ತೆ, ಅದು ವಿಷ ಆಗಿ ಏನಾಗುತ್ತೆ? ಕನ್ವರ್ಟ್ ಆಗುತ್ತೆ. ಸೊ ಅಲ್ಲಿ ಜಲದೇವತೆಯೂ ಸಹ ಅಷ್ಟೇ ಹೇಳ್ತಾ ಇರೋದು, ವಿಷ ಕನ್ಯೆಯಾಗಿ ನನ್ನನ್ನು ಬದಲಾಯಿಸ್ತಾ ಇದ್ದೀರಾ ನೀವೆಲ್ಲ, ಆ ಕಾಲ ದೂರ ಇಲ್ಲ ಅಂತೇಳ್ಬಿಟ್ಟು ಹೇಳ್ತಾ ಇದ್ದಾಳೆ. ಆಗ ಮಕ್ಕಳೇನು ಮಾಡ್ತಾರೆ? ಚಿಂತಾಕ್ರಾಂತರಾಗಿ, ದೇವತೆಯೇ ನೀನು ಮತ್ತೆ ಮೊದಲಿನಂತಾಗಲು ಸಾಧ್ಯವಿಲ್ಲವೇ? ಮಕ್ಕಳು ಕೇಳ್ತಿದ್ದಾರೆ, ಏನಂತ ಕೇಳ್ತಿದ್ದಾರೆ? ದೇವತೆ, ಜಲದೇವತೆ, ನೀನು ಮುಂಚೆ ಹಾಗೆ ಮೊದಲಿನ ಥರ ನೀನು ದೇವತೆ ಆಗೋಕ್ಕೆ ಸಾಧ್ಯ ಇಲ್ವಾ? ಮೊದಲಿನಂತೆ ನೀನು ಶುದ್ಧಳಾಗೋದಕ್ಕೆ ಸಾಧ್ಯ ಇಲ್ವಾ ಅಂತ ಕ್ವಶನ್ ಮಾಡ್ತಿದ್ದಾಳೆ. ಅದಕ್ಕೆ ಜಲದೇವತೆ ಹೇಳ್ತಿದ್ದಾಳೆ ನೋಡಿ, ಇದೇ ಮಕ್ಕಳೇ, ನನ್ನ ಮೇಲಾಗುತ್ತಿರುವ ದೌರ್ಜನ್ಯ ಸಂಪೂರ್ಣವಾಗಿ ನಿಲ್ಲಬೇಕು. ಅಂದರೆ ನನ್ನ ಮೇಲೆ ಆಗ್ತಿರ್ತಕ್ಕಂತಹ ದೌರ್ಜನ್ಯ, ಎಲ್ಲ ಕಸ ಕಡ್ಡಿ ಗಲೀಜನ್ನೆಲ್ಲ ನನ್ನ ಹತ್ರ ತಂದು ಹಾಕ್ತಿದ್ದಾರಲ್ಲ, ಅದೆಲ್ಲ ನಿಲ್ಲಬೇಕು, ಸ್ಟಾಪ್ ಆಗಬೇಕು. ಎಲ್ಲರೂ ನನ್ನನ್ನು ಶುದ್ಧಗೊಳಿಸಲು ಶ್ರಮಿಸಬೇಕು. ಎಲ್ಲರೂ ಈ ಜಗತ್ತಿನಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಮನುಷ್ಯರು ಸಹ ಇದನ್ನು ಶ್ರಮಿಸ್ತಾ ಹೋಗಬೇಕು, ಅದನ್ನು ಪ್ರಯತ್ನ ಪಡಬೇಕು. ನನ್ನಲ್ಲಿ ಯಾವುದೇ ಬಗೆಯ ಮಲಿನ ವಸ್ತು ಸೇರದಂತೆ ನೋಡಿಕೊಂಡರೆ ನನ್ನಲ್ಲಿ ಬರ್ತಕ್ಕಂತಹ ವಸ್ತುಗಳು ಮಲಿನ ಆಗಬಾರ್ದು, ಯಾವುದೇ ರೀತಿಯ ಕೆಟ್ಟ ವಸ್ತುಗಳು ಸಹ ನನ್ನಲ್ಲಿ ಸೇರದಂತೆ ನೋಡ್ಕೋಬೇಕು. ಮೊದಲಿನ ಥರ ನಾನು ಏನಾಗ್ತೇನೆ, ಪರಿಶುದ್ಧಳಾಗಿ ಹರಿಯಬಲ್ಲೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾಳೆ. ಯಾರು? ಜಲದೇವತೆ. ಅಂದರೆ ಕಾರ್ಖಾನೆಯಿಂದ ಬರ್ತಕ್ಕಂತಹ ಗಲೀಜು ನೀರು, ರಾಸಾಯನಿಕ ಪದಾರ್ಥಗಳನ್ನಾಗಿರ್ಬೋದು ಅಥವಾ ಊರಿನ ಕೊಳಚೆ ಗಲೀಜುಗಳನ್ನೆಲ್ಲ ಹರಿಯ ಬಿಡಬಾರ್ದು. ಹೀಗೆ ಕೆಲವು ಕ್ರಮಗಳನ್ನು ತೆಗೆದುಕೊಂಡ್ರೆ ಏನಾಗುತ್ತೆ, ನಾನು ಮುಂಚಿನ ಥರ ನಾನು ಪರಿಶುದ್ಧಳಾಗಿ ಹರಿತೇನೆ ಅಂತ ಹೇಳ್ಬಿಟ್ಟು ಇಲ್ಲಿ ಹೇಳ್ತಾ ಇದ್ದಾಳೆ. ಹಾಗೆ ನನಗಾಗಿ ನೀವೇನು ಮಾಡಬಲ್ಲಿರಿ ಅಂತ ಹೇಳ್ಬಿಟ್ಟು ಜಲದೇವತೆ ಏನು ಮಾಡ್ತಾಯಿದ್ದಾಳೆ, ಕ್ವಶನ್ ಮಾಡ್ತಿದ್ದಾಳೆ ಮಕ್ಕಳ. ಈಗ ಲಾಸ್ಟ್ ಮಕ್ಕಳೇನು ಹೇಳ್ತಾರೆ ನೋಡಿ ಮಕ್ಕಳ, ತಾಯಿ ನಾವೆಲ್ಲರೂ ನಿನ್ನ ಮಾಲಿನ್ಯ ತಡೆಯಲು ಶ್ರಮಿಸುತ್ತೇವೆ, ಇಂದಿನಿಂದಲೇ ಪಣ ತೊಟ್ಟು ನಿನ್ನನ್ನು ಪರಿಶುದ್ಧವಾಗಿಡಲು ಪ್ರಯತ್ನಿಸುತ್ತೇವೆ. ಅಂದರೆ ಮಕ್ಕಳು ಹೇಳ್ತಿದ್ದಾಳೆ, ದೇವತೆ ತಾಯಿ ನೀನು ನಮ್ಮೆಲ್ಲರನ್ನು ನಾವೇನು ಮಾಡ್ತೇವೆ, ನಿನ್ನನ್ನು ಮಲಿನ ಆಗದಂತೆ ನಾವು ತಡೆಯಲು ಪ್ರಯತ್ನ ಪಡ್ತೇವೆ, ಶ್ರಮಿಸ್ತೇವೆ ಅಂತ ಹೇಳ್ಬಿಟ್ಟು ಇಲ್ಲಿ ಮಕ್ಕಳು ಹೇಳ್ತಿದ್ದಾರೆ. ಇಂದಿನಿಂದಲೇ ನಾವು ಪಣವನ್ನು ತೊಟ್ಟು ಏನು ಮಾಡ್ತೇವೆ, ನಿನ್ನನ್ನು ಪರಿಶುದ್ಧಳನ್ನಾಗಿ ಮಾಡಲು ಪ್ರಯತ್ನಿಸುತ್ತೇವೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ.
ಮಕ್ಕಳೆಲ್ಲ ಜಲದೇವತೆಗೆ ಹೇಳ್ತಿದ್ದಾರೆ. ಜಲದೇವತೆ ಧನ್ಯ ಮಕ್ಕಳೇ ಧನ್ಯ. ಅವಳೇನು ಹೇಳ್ತಾಳೆ, ನನಗೆ ತುಂಬ ಖುಷಿ ಆಯಿತು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾಳೆ. ಲಾಸ್ಟ್ ಒನ್, ಲಾಸ್ಟಿಗೆ ನೋಡಿ, ಮಕ್ಕಳು ತಮ್ಮ ಹೆತ್ತವರ ಹಾಗೂ ಊರವರ ಸಹಕಾರದೊಂದಿಗೆ ನದಿಯನ್ನು ಶುಚಿಯಾಗಿಡಲು ಜವಾಬ್ದಾರಿಯನ್ನು ವಹಿಸಿಕೊಂಡರು. ಅಂದರೆ ಮಕ್ಕಳೆಲ್ಲ ಏನು ಮಾಡ್ತಾರೆ, ಊರಲ್ಲಿರ್ತಕ್ಕಂತಹ ಜನಗಳ ಸಹಾಯದಿಂದ ಈ ನದಿಯನ್ನು ನಾವು ಶುಚಿಗೊಳಿಸೋಣ ಅಂತ ಹೇಳಿಬಿಟ್ಟು ಎಲ್ಲ ಜನರು ಬಂದು ಊರಿನಲ್ಲಿರ್ತಕ್ಕಂಥ ಎಲ್ಲ ಜನರ ಸಹಕಾರ ಸಹಾಯದೊಂದಿಗೆ ಆ ನದಿಯನ್ನು ಏನು ಮಾಡ್ತಾರೆ, ಜವಾಬ್ದಾರಿಯನ್ನು ವಹಿಸ್ಕೊಂಡು ಶುಚಿಯಾಗಿಡಲು ಅವ್ರೇನು ಮಾಡ್ತಾರೆ, ಪಣವನ್ನು ತೊಟ್ಟುವ ರೀತಿಯಾಗಿ ಶುಚಿಯಾಗಿಡಲು ಪ್ರಯತ್ನಿಸಿರ್ತಾರೆ ಮಕ್ಕಳ, ಪ್ರಯತ್ನಿಸ್ತಾರೆ. ಸೊ ಅಂದರೆ ಈ ಪಾಠದ ಅರ್ಥ ಏನು ಅಂತಂದರೆ ಮಕ್ಕಳ, ನೀರನ್ನು ನಾವು ಗಲೀಜು ಮಾಡಬಾರ್ದು. ನದಿ, ಕೆರೆ, ಹಳ್ಳಗಳಿಗೆಲ್ಲ ಕೊಳೆ ನೀರಾಗಿರ್ಬೋದು, ಕಾರ್ಖಾನೆಯಿಂದ ಬರ್ತಕ್ಕಂತಹ ರಾಸಾಯನಿಕ ಪದಾರ್ಥಗಳ ನಾವು ನದಿ, ಕೆರೆ, ಕೊಳ್ಳಗಳಿಗೆಲ್ಲ ನಾವು ಬಿಡಬಾರ್ದು. ಅವೆಲ್ಲವನ್ನು ನಾವು ತಡಿಬೇಕು. ನೀರನ್ನು ನಾವೇನು ಮಾಡಬೇಕು, ಶುದ್ಧವಾಗಿಟ್ಕೋಬೇಕು ಅನ್ನೋದು ಈ ಪಾಠದ ಅರ್ಥ ಮಕ್ಕಳ. ಸೊ ಇಲ್ಲಿಗೆ ಈ ಪಾಠ ಮುಕ್ತಾಯ ಆಗುತ್ತೆ.